ಉದ್ಯೋಗ ಮೇಳದ ನೊಂದಣಿ ಕಾರ್ಯ. ಗಂಗಾವತಿ ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಸ್ಥೆ, ಶ್ರೀ ಚನ್ನಬಸವಸ್ವಾಮಿ ಮಹಾವಿದ್ಯಾಲಯ, ಗುಂಜಳ್ಳಿ ನಾಗಪ್ಪ ವಾಣಿಜ್ಯ ಮಹಾವಿದ್ಯಾಲಯ ಹಾಗೂ ಕೊಪ್ಪಳ ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಕೊಟ್ಟೂರೇಶ್ವರ ಕಾಲೇಜಿನ ಆವರಣದಲ್ಲಿ ಆಯೋಜಿಸಲಾದ ಬೃಹತ್ ಉದ್ಯೋಗ ಮೇಳದ ನೋಂದಣಿ ಕಾರ್ಯಕ್ಕೆ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಮಹಾಸ್ವಾಮಿಗಳು ಚಾಲನೆ ನೀಡಿದರು. ಬಳಿಕ ಅವರು ತಮ್ಮ ಕಾರ್ಯಾಲಯದಲ್ಲಿ ಮಾತನಾಡಿ, ರಾಜ್ಯ ಸೇರಿದಂತೆ ದೇಶದ ನಾನಾ ಭಾಗಗಳ ಪ್ರಸಿದ್ಧ 54 ಅಧಿಕ ಕಂಪನಿಗಳು ಮೇಳದಲ್ಲಿ ಪಾಲ್ಗೊಂಡಿದ್ದು, ಈಗಾಗಲೇ ಆನ್ಲೈನ್ ಮೂಲಕ 600ಕ್ಕೂ ಅಧಿಕ ಉದ್ಯೋಗ ಆಕಾಂಕ್ಷಿಗಳು ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ. ಈಗ ವಿವಿಧ ಕಂಪನಿಗಳಿಗೆ 38ಕ್ಕೂ ಅಧಿಕ ಸ್ಟಾಲ್ಗಳನ್ನು ಕಲ್ಪಿಸಲಾಗಿದ್ದು, ನೋಂದಣಿ ಕಾರ್ಯ ಸಂಜೆಯೊಳಗೆ 2000 ಅಧಿಕ ಉದ್ಯೋಗ ಆಕಾಂಕ್ಷಿಗಳು ನೋಂದಣಿ ಮಾಡಿಕೊಳ್ಳಲಿದ್ದಾರೆ ಎಂದು ಭರವಸೆ ವ್ಯಕ್ತಪಡಿಸಿದರು. ವಿವಿಧ ಇನ್ಸೂರೆನ್ಸ್ ಕಂಪನಿಗಳು, ಜೆಎಸ್ಡಬ್ಲ್ಯೂ ಬಳ್ಳಾರಿ, ತೋರಣಗಲ್, ಕಿರ್ಲೋಸ್ಕರ್, ಇನ್ಫೋಸಿಸ್ ಹೀಗೆ ನಾನಾ ಕಂಪನಿಗಳ ಅಧಿಕಾರಿ ವರ್ಗದವರು ನೋಂದಣಿ ಕಾರ್ಯದಲ್ಲಿ ತೊಡಗಿರುವುದು ಕಂಡುಬಂದಿತು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಶಿವರಾಮೇಗೌಡ, ಕಳಕನಗೌಡ, ಚನ್ನಬಸಯ್ಯ ಸ್ವಾಮಿ, ಶರಣೇಗೌಡ, ಗುರುಪಾದಗೌಡ ಪಾಟೀಲ್, ಸಿಂಗನಾಳ ಸುರೇಶ್ ಸೇರಿದಂತೆ ಶಿಕ್ಷಣ ಸಂಸ್ಥೆಯ ಪ್ರಾಚಾರ್ಯರು, ಮುಖ್ಯ ಗುರುಗಳು ಭಾಗವಹಿಸಿದ್ದರು.
ಇಂದು ನಡೆದ ಗಂಗಾವತಿಯಲ್ಲಿ ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘ ಹಾಗೂ GHN college, Kalmath ಮಹಿಳಾ ಕಾಲೇಜ್ ಇವರ ಸಂಯುಕ್ತ ಆಶ್ರಯದಲ್ಲಿ ಕೊಪ್ಪಳ ಜಿಲ್ಲೆ ಉದ್ಯೋಗ ವಿನಿಮಯ ಕಾರ್ಯಾಲಯದ ಮೂಲಕ ಇವತ್ತು ಬೃಹತ್ ಉದ್ಯೋಗ ಮೇಳ ಸಮಾರಂಭ ನಡೆದಿದೆ. ಸುಮಾರು 55-56 ಕಂಪನಿಗಳು ಇಲ್ಲಿ ಭಾಗಿಯಾಗಿದ್ದಾವೆ. ಇವತ್ತು ಈಗ ನೋಡಿ ತಾನೇ ನಾವು ವಿಚಾರ ಮಾಡಲಾಗಿ ಬಹಳಷ್ಟು ಜನ ಅಭ್ಯರ್ಥಿಗಳು ಒಂದೊಂದು ಕಂಪ್ನಿಗೆ ಆಯ್ಕೆಯಾಗಿದ್ದಾರೆ. ಇದು ಉದ್ದೇಶ ಏನು ಅಂತಂದರೆ, ಬಹಳ ಊರಿಂದ ದೂರಿಂದ ಹೋಗಿ ವಿದ್ಯಾರ್ಥಿಗಳಿಗೆ ನೌಕರಿ ತೆಗೆದುಕೊಳ್ಳುವುದಂದರೆ ಬಹಳ ತೊಂದರೆದಾಯಕ. ಇಲ್ಲೇ ಗಂಗಾವತಿಯಲ್ಲೇ ಸ್ಥಳೀಯವಾಗಿ ಬಂದು ಅವರು ಇಲ್ಲಿ ಕಂಪನಿ ಜೊತೆಗೆ ಭಾಗಿಯಾಗಿ ತಮ್ಮ ಉದ್ಯೋಗವನ್ನು ಹುಡುಕಿಕೊಳ್ತಕ್ಕಂಥ ಒಂದು ಸದುದ್ದೇಶದಿಂದ ಈ ಸದಾವಕಾಶವನ್ನು ಈ ಭಾಗದ ಮಕ್ಕಳಿಗೆ ನಾವು ಮಾಡಿಕೊಟ್ಟಿದ್ದೇವೆ. ಬಹುಶಃ ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ನಡೆದಿದೆ. ಮುಂದೆಯೂ ಈ ರೀತಿಯಲ್ಲಿ ಗಂಗಾವತಿಯ ಮಹಾಜನತೆಗೆ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಿಸುವಂಥ ಕಾರ್ಯ ನಮ್ಮ ಸಂಘ, ನಮ್ಮ ಸಂಘದ ಎಲ್ಲ ಸಿಬ್ಬಂದಿ ವರ್ಗದವರು ಹಗಲಿರುಳು ಶ್ರಮಪಟ್ಟು ಈ ಪ್ರಯತ್ನ ಪಡ್ತಾ ಇದ್ದಾರೆ. ಬಹುಶಃ ಈ ಭಾಗದಲ್ಲಿ ಇದೊಂದು ಹೊಸತನ, ಹೊಸದೊಂದು ಒಂದು ಯೋಜನೆ ಅನ್ನುವ ರೀತಿ ಒಳಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಇದರ ಉಪಯೋಗವನ್ನು ಎಲ್ಲ ಮಹಾಜನತೆ, ವಿದ್ಯಾರ್ಥಿಗಳಿರ್ಬೋದು, ನಿರುದ್ಯೋಗಿ ವಿದ್ಯಾರ್ಥಿಗಳಿರ್ಬೋದು, ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಬೇಕೆಂಬುದೇ ನಮ್ಮದು ಮಹಾದಾಸೆ.